ಆ ರೂಪ ಯೌವನ ಸಂಪನ್ನ, ರೂಪ ಯೌವನ ಸಂಪನ್ನ, ವಿಶಾಲ ಕುಲ ಸಂಭವ, ವಿಶಾಲ ಕುಲ ಸಂಭವ, ವಿದ್ಯಾಹೀನ ನ ಶೋಭಂತೆ, ವಿದ್ಯಾಹೀನ ನ ಶೋಭಂತೆ, ನಿರ್ಗಂಧ ಇವ ಕಿಂಶುಕಃ, ನಿರ್ಗಂಧ ಇವ ಕಿಂಶುಕಃ. ಆ ಆ ಆ ಆ.
ವಿದ್ಯೆ ನಮ್ಮ ಜೀವನದ ಒಂದು ದೊಡ್ಡ ಸಂಪತ್ತು. ನಾವು ಸಮಾಜದಲ್ಲಿ ಗಣ್ಯರಾಗಿ ಕಾಣಿಸಿಕೊಳ್ಳಬೇಕಾದ್ರೆ ವಿದ್ಯೆಯ ಸ್ಥಾನ ತುಂಬ ಮುಖ್ಯವಾದ. ಸುಭಾಷಿತ ಕೇಳುತ್ತದೆ, ರೂಪ ಯೌವನ ಸಂಪನ್ನ, ಒಳ್ಳೆ ಆಕರ್ಷಕವಾದ ರೂಪ ಇದೆ, ಯುವಕ ಯೌವನದ ಉತ್ಸಾಹ ಇದೆ, ರೂಪ ಇದೆ, ಯೌವನ ಇದೆ, ವಯಸ್ಸಿದೆ, ವಿಶಾಲ ಕುಲ ಸಂಭವ, ಒಳ್ಳೆ ಸತ್ಕುಲದಲ್ಲಿ ಪ್ರಸೂತನಾಗಿದ್ದಾನೆ, ಕುಲದ ಹಿನ್ನೆಲೆ ಇದೆ, ನೋಡೋದಕ್ಕೆ ಚೆನ್ನಾಗಿದ್ದಾನೆ, ಯೌವನದ ಉತ್ಸಾಹ ಇದೆ. ಇಷ್ಟಿದ್ರೂ ಕೂಡ ವಿದ್ಯಾವಿಹೀನ, ಅವನಲ್ಲಿ ವಿದ್ಯೆ ಇಲ್ಲ ಅಂದ್ರೆ ನ ಶೋಭಂತೆ, ಅವನು ಸ್ಥಾನಮಾನವನ್ನು ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಆಕರ್ಷಕವಾದ ವೇಷಭೂಷಣಗಳನ್ನು ತೊಟ್ಟು ಒಳ್ಳೆ ಸತ್ಕುಲ ಸಂಪನ್ನನಾಗಿ ವೇದಿಕೆಯನ್ನ ಏರಿ ಎರಡು ಮಾತನ್ನ ಆಡಿದ ಕೂಡಲೇ ಜರ್ರ ಅಂತ ಹಿಡಿತಾನೆ. ಅವನ ಮಾತಿನಿಂದಲೇ ಜನ ಅವನನ್ನು ಅರಿತು ಬಿಡ್ತಾರೆ. ಹೀಗಾಗಿ ಬೇರೆಲ್ಲ ವೈಭವಗಳಿದ್ರೂ ಒಳಗಿನಲ್ಲಿ ವಿದ್ಯಾಸಂಪತ್ತು ಅವನಿಗೆ ಇಲ್ಲ ಅಂದರೆ ಸಮಾಜದಲ್ಲಿ ಆತ ಗೌರವಾರ್ಹವಾದ ಸ್ಥಾನವನ್ನು ಪಡೆಯೋದಿಲ್ಲ. ಇದಕ್ಕೆ ಸುಭಾಷಿತ ಕೊಡುವ ಒಂದು ದೃಷ್ಟಾಂತ, ನಿರ್ಗಂಧ ಇವ ಕಿಂಶುಕಾಹ. ಕಿಂಶುಕ ಅಂದರೆ ಮುತ್ತುಗದ ಹೂ, ಬಹಳ ಚೆನ್ನಾಗಿರ್ತದೆ, ಕೆಂಪು ಕೆಂಪಾಗಿ ಆಕರ್ಷಕವಾಗಿರುವ ಹೂ ಕಿಂಶುಕ. ಚೆನ್ನಾಗಿದೆ ಅಂತ ಹತ್ತಿರ ಹೋಗಿ ಕೊಯ್ದರೆ ನಿರ್ಗಂಧಾಹ, ಪರಿಮಳವೇ ಇಲ್ಲ. ಪರಿಮಳ ಇಲ್ಲದ ಹೂವನ್ನು ಮುಡಿಬಾರದು, ದೇವರಿಗೆ ಏರಿಸಬಾರದು ಅಂತಿರೋ. ಎಲ್ಲ ಸೌಭಾಗ್ಯಗಳು ಆಕರ್ಷಣೆಗಳು ಇದ್ರೂ ಕೂಡ ಮುತ್ತುಗದ ಹೂವು ಗಂಧ ಒಂದು ಪರಿಮಳ ಒಂದು ಇಲ್ಲದಿದ್ದರಿಂದ ಹೇಗೆ ಗ್ರಾಹ್ಯವಾಗೋದಿಲ್ಲವೋ ಅದರಂತೆ ಬೇಕಾದ ಎಲ್ಲ ವೈಭವಗಳಿದ್ರೂ ವಿದ್ಯೆಯೊಂದು ಇಲ್ಲ ಅಂದರೆ ಆ ವ್ಯಕ್ತಿ ಸಮಾಜದಲ್ಲಿ ಶೋಭಿತನಾಗೋದಿಲ್ಲ, ಗೌರವಾರ್ಹನಾಗೋದಿಲ್ಲ. ಆದ್ದರಿಂದ ವಿದ್ಯೆ ನಮ್ಮ ಜೀವನದ ಬಹುದೊಡ್ಡ ಸಂಪತ್ತು ಅನ್ನೋದನ್ನು ಸುಭಾಷಿತ ದೃಷ್ಟಾಂತ ಕೊಟ್ಟು ಮನಸ್ಸಿಗೆ ಹಿಡಿಸಿದೆ.